ಇದು ಯಾವ್ದು ಬರುತ್ತೆ?
ಆ ಆ ಚೀಟಿಯಲ್ಲಿ ಇಟ್ಬಿಡಿ, ಆಮೇಲೆ ಓದೋಣ. ಕೃಷ್ಣಪ್ಪರೇ, ಆ ಚೀಟಿಯಲ್ಲಿ ಇಟ್ಬಿಡಿ ಆ ದೇವ್ರ ಮುಂದೆ.
ಅಜ್ಞಾನಮಂ ಸುಜ್ಞಾನಂ ಗಮಯ, ಪ್ರವೃತ್ತಿಮಂ ನಿವೃತ್ತಿಂ ಗಮಯ, ಬಲಮಸಿ ಬಲಮಸಿ ದೇಹಿ, ತೇಜೋಮಸಿ ತೇಜೋ.
ಸುನಂದ. ಆ, ಬರೀ ಆ- ಮಾಡ್ತಾ ಇರೋದು ಅರಸೀಕೆರೆಯಲ್ಲಿ, ಆದ್ರೆ ಇದು ತಲುಪ್ತಾ ಇರೋದು ಬಂದು ಅಂತಾರಾಷ್ಟ್ರೀಯ ಮಟ್ಟದಲ್ಲಿ. ಅಂದ್ರೆ ಇವತ್ತು ಆ, ಶ್ರೀಲಂಕಾ ಆಗಿರ್ಬೋದು, ಮಲೇಷ್ಯಾ, ಸಿಂಗಾಪುರ್, ಅಲ್ಲೆಲ್ಲ ಸಹ ನಾವು ಈ ಒಂದು ಈ ತರ ಒಂದು ಪ್ರಾರ್ಥನೆ ಕಾರ್ಯಕ್ರಮ ಮಾಡ್ತಾ ಇದ್ದೀವಿ. ನಿಮ್ಮ ಮನೆಯಲ್ಲಿ ಯಾರ್ಯಾರಿಗೆ ಆರೋಗ್ಯ ಸರಿ ಇರಲ್ವೋ ಅವ್ರು ಬೇಗ ಗುಣಮುಖರಾಗ್ಲಿ ಅಂತ ಈ ಒಂದು ಪ್ರಾರ್ಥನೆ ನಡೀತಾ ಇದೆ. ಈ ಪ್ರಾರ್ಥನೆಯಲ್ಲಿ ನೀವುಗಳ ಹೆಸರು ಕೊಟ್ರೆ ಅವ್ರಿಗೆ ನಾವು ಇಲ್ಲಿ ಪ್ರತಿ ಶನಿ ಶನಿವಾರ ಅವ್ರ ಹೆಸರಲ್ಲಿ ಪ್ರಾರ್ಥನೆ ಮಾಡ್ತೀವಿ ಅನ್ನೋದನ್ನ ನಾವು ಎಲ್ಲಾ ಕಡೆ ತಿಳಿಸಿದೀವಿ. ಇದನ್ನ ತಿಳಿಸಿರೋದ್ರಿಂದ ಅವ್ರುಗಳು ಹೊರದೇಶದಿಂದನೂ ಸಹ ನಮಗೆ ಫೋನ್ ಮಾಡಿ ಹೆಸರುಗಳು ಕೊಡ್ತಾ ಇದ್ದಾರೆ. ಆ ಹೆಸರುಗಳನ್ನ ನಾವು ಈ ಶನಿವಾರ ಇಲ್ಲಿ ಓದ್ಬಿಟ್ಟು ಅವ್ರಿಗೆ ಬಂದು ಬೇಗ ಗುಣಮುಖರಾಗ್ಲಿ ಅಂತ ನಾವು ಪ್ರಾರ್ಥನೆ ಮಾಡ್ತಾ ಇದ್ದೀವಿ. ಮುಂದಕ್ಕೆ ನಾವು ಮುಂಬರುವ ದಿನಗಳಲ್ಲಿ ಇದಕ್ಕೆ ಅಂತಾನೆ ನಾವು ಒಂದು ಕಾಲ್ ಸೆಂಟರ್ ತರ ಮಾಡ್ತೀವಿ. ಆ ಕಾಲ್ ಸೆಂಟರ್ ಅಲ್ಲಿ ಪ್ರತಿದಿನ ಎಲ್ಲಾ ಕಡೆಯಿಂದನೂ ಆ ಒಂದು ಕಾಲ್ ಸೆಂಟರ್ಗೆ ಎಲ್ಲಾರು ಕಾಲ್ ಮಾಡಬೇಕು, ಫೋನ್ ಮಾಡಿ ಹೇಳ್ಬೇಕು, ನಮ್ಮ ಮನೇಲಿ ಇವ್ರಿಗೆ ಹುಷಾರಿಲ್ಲ, ನಮ್ಮ ಮನೇಲಿ ಅಥವಾ ನಮ್ಮ ತಂದೆಗೆ ಹುಷಾರಿಲ್ಲ, ತಾಯಿಗೆ ಹುಷಾರಿಲ್ಲ, ಈ ತರ ಯಾರ್ಯಾರು ಆ ಕಾಲ್ ಸೆಂಟರ್ ನಂಬರ್ಗೆ ಕಾಲ್ ಮಾಡಿ ಹೇಳ್ತಾರೋ ಅವ್ರದನ್ನೆಲ್ಲ ನಾವು ಒಂದು ಪಟ್ಟಿ ಮಾಡ್ಕೊಂಡು ಅದನ್ನ ಬಂದು ನಾವು ಇಲ್ಲಿ ಪ್ರತಿ ಶನಿ ಶನಿವಾರ ಪ್ರಾರ್ಥನೆ ಮಾಡೋದು. ಇದಲ್ದಲ್ಲೇ ಅರಸೀಕೆರೆಯಲ್ಲಿ ಕೆಲವೊಬ್ರು ಯಾರೋ ಒಬ್ರು ಪೇಷಂಟು ಅವ್ರ ಮನೇಲಿ ತುಂಬಾ ಸೀರಿಯಸ್ ಆಗಿರ್ತಾರೆ, ಅಂಥವ್ರಿಗಾಗಿ ನಾವೆಲ್ಲರೂ ಒಂದು ಟೀಮ್ ತರ ಮಾಡ್ಕೊಂಡು ಅವ್ರ ಮನೆಗೆ ಹೋಗಿ ಸಹ ಅವ್ರ ಗುಣಮುಖರಾಗ್ಲಿ ಅಂತ ನಾವು ಪ್ರಾರ್ಥನೆ ಮಾಡ್ಬೋದು. ಮತ್ತೆ ಅದೇ ರೀತಿ ಕೆಲವೊಂದು ಹಾಸ್ಪಿಟ್ಲ್ಗಳಲ್ಲಿ ಹೋಗ್ಬಿಟ್ಟು ಈ ಈ ತರ ಒಂದು ಪ್ರಾರ್ಥನೆ ಕಾರ್ಯಕ್ರಮ ಹಾಸ್ಪಿಟ್ಲ್ಗಳಲ್ಲೂ ಮಾಡಬಹುದು. ಈಗಾಗಲೇ ನಾವು ಅರಸೀಕೆರೆ ಗೌರ್ಮೆಂಟ್ ಹಾಸ್ಪಿಟಲ್ ಮಾಡಿದೀವಿ ಒಂದ್ಸಲಿ. ಮತ್ತೆ ಅದೇ ರೀತಿ ಈಗ ಮುಂಬರೋ ದಿನಗಳಲ್ಲಿ ಅರಸೀಕೆರೆ ನಾಗಭೂಷಣ ಹಾಸ್ಪಿಟಲ್ ಸಹ ಈ ತರ ನಾವು ಒಂದು ಪ್ರಾರ್ಥನೆ ಕಾರ್ಯಕ್ರಮ ಈ ಮುಂದಿನ ವಾರದಲ್ಲಿ ಹಮ್ಮಿಕೊಳ್ಳೋಣ ಅಂತ ಇದೀವಿ. ಈ ತರ ಈ ಒಂದು ರುದ್ರ ಜಪ ಪ್ರಾರ್ಥನೆ ನಡೀತಾ ಇದೆ. ಮತ್ತೆ ಇದ್ರ ಮೂಲಕ ಬಹಳಷ್ಟು ಜನ ಗುಣಮುಖರು ಆಗಿದ್ದಾರೆ.
ನಾವಿಲ್ಲಿ ಪ್ರಾರ್ಥನೆ ಮಾಡ್ತಾ ಇದೀವಿ, ಆದ್ರೆ ನಮ್ಗೆ ಈ ಪ್ರಾರ್ಥನೆ ಮೂಲಕ ಇಷ್ಟು ಜನ ಗುಣಮುಖರಾಗ್ತಿದ್ದಾರೆ ಅಂತ ನಮಗೆ ಅದು ಗೊತ್ತಿಲ್ಲ. ಆದ್ರೆ ತುಂಬಾ ಜನ ನಮಗೆ ಫೋನ್ ಮಾಡಿ ಹೇಳಿದ್ದಾರೆ, ನಿಮ್ಮ ಈ ಒಂದು ಪ್ರಾರ್ಥನೆಯಿಂದ ನಾವು ಗುಣಮುಖರಾಗಿದ್ದೀವಿ, ನಮ್ಗೆ ತುಂಬಾ ಒಳ್ಳೇದಾಗಿದೆ, ಆ ತರ ಎಲ್ಲ ಹೇಳಿದ್ದಾರೆ. ಇವತ್ತು ಒಬ್ರು ಇವತ್ತೊಬ್ರು ಬರ್ಬೇಕಾಗಿತ್ತು. ನಮ್ಮ ಅರಸೀಕೆರೆ ತಾಲೂಕಿನ ಬೆಸ್ತರು ಸಂಘದ ಅಧ್ಯಕ್ಷರು, ಅಂದ್ರೆ ಏನ್ ಈ ಮೀನ್ ಹಿಡಿತಾರೆ ಬೆಸ್ತರು.
ಗೊತ್ತಿದ್ದೋ ಗೊತ್ತಿಲ್ಲದೆ ಎಷ್ಟೋ ಜನಕ್ಕೆ ಅನಾರೋಗ್ಯ ಸ್ಥಿತಿ ಇದ್ದೇ ಇರುತ್ತೆ. ಅವರೆಲ್ಲರಿಗೂ ದಯಾಮಯನಾದ ಶಿವನು ಆರೋಗ್ಯವನ್ನು ಕರುಣಿಸಲಿ ಅಂತ ಬೇಡ್ತಾ ಇಲ್ಲಿ ಕೊಟ್ಟಿರೋ ಹೆಸರುಗಳನ್ನು ನೋಡ್ತಾ ಇದ್ದೀನಿ. ಯಶೋದಮ್ಮ ಸಾಗರ, ಸುಲೋಚನಾ ಬೆಂಗಳೂರು, ಕವಿತಾ ಬೆಂಗಳೂರು, ಧರ್ಮೇಂದ್ರ ಹುಬ್ಬಳ್ಳಿ, ಪಳನಿ ಪಳನಿಯಪ್ಪನ್ ಚೈ ಚೆನ್ನೈ, ಕುಮಾರನ್ ಚೆನ್ನೈ, ಮಂಜುನಾಥ್ ತುಮಕೂರು, ರಾಜೇಂದ್ರನ್ ಕೊಯಂ ಕೊಯಂಬತ್ತೂರು, ಪೆರುಮಾಳ್ ಮಧುರೈ, ಶೋಭನಾ ತಿರುವಣ್ಣಾಮಲೈ, ಪ್ರವೀಣ್ ಕುಮಾರ್ ಮಂಗಳೂರು, ಪ್ರದೀಪ್ ಜಾಫ್ನಾ ಶ್ರೀಲಂಕಾ, ಸೆಲ್ವದೊರೈ ತಿರುವಣ್ಣಾಮಲೈ, ಯಶೋಧ ಅರಸೀಕೆರೆ, ಅಶ್ವತ್ಥನಾರಾಯಣ್ ಅರಸೀಕೆರೆ, ಜಯಮ್ಮ ರಾಮಯ್ಯ ಉಂಡಿಗಿನಾಳು. ಇಷ್ಟು ಜನಕ್ಕೆ ಇವರೆಲ್ಲರಿಗೂ ಮತ್ತೆ ನಮಗೆ ಗೊತ್ತಿಲ್ಲದೆ ಇರೋ ಎಷ್ಟೋ ಜನಕ್ಕೆ ಅನಾರೋಗ್ಯಸ್ಥರಿಗೆಲ್ಲ ಹುಷಾರಾಗಲಿ ಅಂತ ಹೇಳಿ ನಾವು ಓಂ ನಮಃ ಶಿವಾಯ ರುದ್ರ ಜಪವನ್ನು ಮಾಡ್ತೀವಿ.